ಗಂಡ ಹೆಂಡತಿಯ ಭಾವನಾತ್ಮಕ ಕತೆ. ಪ್ರಕಾಶ್ನನ್ನು ಆಸ್ಪತ್ರೆಯಲ್ಲಿ ಹೀಗೆ ಭೇಟಿಯಾಗುತ್ತೇನೆಂದು ಶುಭ ಕನಸು ಮನಸ್ಸಿನಲ್ಲೂ ಯೋಚಿಸಿರಲಿಲ್ಲ. ಆಕೆ ಅಮ್ಮನ ಕಾಲಿಗೆ ಪ್ಲಾಸ್ಟರ್ ಹಾಕಿಸಿಕೊಂಡು ವೀಲ್ ಚೇರ್ ಮೇಲೆ ಕೂರಿಸಿಕೊಂಡು ಆಸ್ಪತ್ರೆಯಿಂದ ಹೊರಗೆ ಬರ್ತಾ ಇದ್ಲು. ಎದುರಿನಿಂದ ಪ್ರಕಾಶ್ ಬರ್ತಾ ಇರೋದು ಆಕೆಯ ಕಣ್ಣಿಗೆ ಬಿತ್ತು. ಶುಭ, ನೀನಿಲ್ಲಿ? ಅಮ್ಮ ಆಸ್ಪತ್ರೆಯಲ್ಲಿ ಏನಾಗಿದೆ ಇವರಿಗೆ? ಪ್ರಕಾಶನ ಈ ಮಾತುಗಳಿಂದ ಹಲವು ವರ್ಷಗಳ ಬಳಿಕ ಅವನು ಭೇಟಿಯಾಗಿದ್ದಾನೆಂದು ಗೊತ್ತಾಗ್ತಲಿತ್ತು. ಅಂದಹಾಗೆ ಶುಭ, ಹೇಗಿದ್ದೀಯಾ? ಅವನು ಅದೆಷ್ಟು ಆತ್ಮೀಯತೆಯಿಂದ ಪ್ರಶ್ನಿಸಿದ್ನೆಂದರೆ ಅವನ ಮಾತಿನ ಶೈಲಿಗೆ ದಂಗಾಗಿ ಹೋದ ಆಕೆ, ಚೆನ್ನಾಗೇ ಇದ್ದೇವೆ. ಅಮ್ಮ ಬೆಳಿಗ್ಗೆ ಬಾತ್ರೂಮ್ನಲ್ಲಿ ಕಾಲು ಜಾರಿ ಬಿದ್ದರು. ಅವರನ್ನು ತೋರಿಸಲೆಂದು ಆಸ್ಪತ್ರೆಗೆ ಬಂದಿದ್ದೆ. ಡಾಕ್ಟರ್ ತಪಾಸಣೆ ಮಾಡಿ ಕಾಲಿಗೆ ಫ್ರ್ಯಾಕ್ಚರ್ ಆಗಿದ್ದು ಪ್ಲಾಸ್ಟರ್ ಹಾಕಬೇಕೆಂದು ಹೇಳಿದರು. ಈಗ ಪ್ಲಾಸ್ಟರ್ ಹಾಕಿಸಿಕೊಂಡು ಹೊರಟಿರುವೆ. ಆಕೆ ತನ್ನ ಮಾತು ಮುಗಿಸಿದ್ಲು. ಅಷ್ಟರಲ್ಲಿ ಅಮ್ಮ ಕೇಳಿದ್ರು, ಪ್ರಕಾಶ್, ನೀನು ಇಲ್ಲಿಗೆ ಹೇಗೆ ಬಂದೆ? ನಾನು ಸ್ನೇಹಿತನನ್ನು ನೋಡಲು ಇಲ್ಲಿಗೆ ಬಂದೆ. ಅಂದಹಾಗೆ ನನಗೆ ಇದೇ ಸಿಟಿಗೆ ವರ್ಗಾವಣೆಯಾಗಿದೆ ಎಂದು ಹೇಳುತ್ತಾ ಅವನು ಶುಭಾಳತ್ತ ನೋಡಿದ. ಬಹಳ ಖುಷಿಯಾಯ್ತಪ್ಪ. ಎಲ್ಲಿ ಉಳ್ಕೊಂಡಿದ್ದೀಯಾ ಪ್ರಕಾಶ? ಅಮ್ಮನಿಗೆ ಏನಾಗಿದೆ? ಅವರ್ಯಾಕೆ ಹೀಗೆ ಮಾತನಾಡ್ತಾ ಇದ್ದಾರೆ? ಅವರಿಗೆ ಇಷ್ಟೊಂದು ಉತ್ಸಾಹಕತೆ ಯಾಕೆ? ಅವರು ಎಲ್ಲವನ್ನೂ ಮರೆತು ಬಿಟ್ರೆ? ಮುಂಚೆಯೂ ಅವರು ಪ್ರಕಾಶ್ ಜೊತೆ ಕದ್ದು ಮುಚ್ಚಿ ಫೋನ್ನಲ್ಲಿ ಮಾತನಾಡ್ತಾ ಇದ್ರು. ಅಮ್ಮ, ಇಂತಹ ಮಾತು ಆಡುವುದನ್ನು ನಿಲ್ಲಿಸಿ. ಈಗ ಪ್ರಕಾಶ್ ಜೊತೆ ನನಗೆ ಎಂತಹ ಸಂಬಂಧ ಇದೆ? ಅವರಿಂದ ವಿಚ್ಛೇದನ ಸಿಕ್ಕಿಬಿಟ್ಟಿದೆ. ಅವರು ಬೇರೆ ಮದುವೆ ಕೂಡ ಮಾಡ್ಕೊಂಡು ಬಿಟ್ಟಿದ್ದಾರೆ. ನಿಮಗಿದನ್ನು ಪುನಃ ನೆನಪು ಮಾಡಿಕೊಡ್ಬೇಕಾ? ಅಮ್ಮ ಪುನಃ ಮೌನವಾಗಿದ್ರು. ಅವರು ಮತ್ತೆ ಫೋನ್ ಮಾಡಿದ್ರು ಇಲ್ವೋ ಗೊತ್ತಿಲ್ಲ. ಆಕೆ ಅಮ್ಮನಿಗೆ ಈ ಬಗ್ಗೆ ಕೇಳಿರಲೇ ಇಲ್ಲ. ಆದರೆ ಪ್ರಕಾಶ್ ಇಷ್ಟೊಂದು ಆತ್ಮೀಯತೆ ತೋರಿಸುವುದಾದರೂ ಯಾಕೆ? ಆಕೆ ಯೋಚನೆಯಲ್ಲಿ ಮುಳುಗಿದ್ಲು. ಅಮ್ಮ, ನನ್ನ ಕಾರಿನಲ್ಲೇ ನಿಮ್ಮೆಲ್ಲರನ್ನು ಮನೆ ತನಕ ಬಿಡ್ತೀನಿ ಎಂದು ಪ್ರಕಾಶನ ಆಗ್ರಹದ ಮಾತುಗಳು ಆಕೆ ಪುನಃ ಚಕಿತಳಾಗುವಂತೆ ಮಾಡಿದ್ದ. ಇಲ್ಲ ಇಲ್ಲ, ನೀವೇಕೆ ತೊಂದರೆ ಪಡಬೇಕು? ನಾನು ಅಲ್ಲಿ ಗೇಟಲ್ಲಿ ಒಬ್ಬ ಆಟೋದವನಿಗೆ ನಿಲ್ಲಲು ಹೇಳಿದ್ದೇನೆ. ಅವನು ಅಲ್ಲಿ ನಮಗಾಗಿ ಕಾಯ್ತಾ ಇರಬಹುದು, ಶುಭ ತಕ್ಷಣವೇ ಹೇಳಿದ್ಲು. ಅರೆ, ಇದರಲ್ಲಿ ತೊಂದರೆಯ ಮಾತೇನಿದೆ? ಇದೇ ನೆಪದಲ್ಲಿ ಮನೆಯನ್ನು ನೋಡಿದ ಹಾಗೆಯೂ ಆಗುತ್ತದೆ, ಒಂದು ಕಪ್ ಟೀನಾದರೂ ಸಿಗುತ್ತೆ ಎಂದು ಹೇಳುತ್ತಾ ಅಮ್ಮನ ವೀಲ್ ಚೇರನ್ನು ಸಂಭಾಳಿಸಿದ. ಅಮ್ಮ ಹೇಳುತ್ತಲೇ ಹೊರಟಿದ್ರು. ಟೀ ಅಷ್ಟೇ ಯಾಕೆ, ಊಟವನ್ನೇ ಮಾಡ್ಕೊಂಡು ಹೋಗುವೆಯಂತೆ. ಅಡುಗೆಯವಳು ಈಗಾಗಲೇ ಅಡುಗೆ ಮಾಡಿ ಮುಗಿಸಿರಬಹುದು. ಅಮ್ಮ ಸುಮ್ಮನಿರಿ ಎಂದು ಹೇಳುತ್ತಾ ಶುಭ ಹಿಂದೆ ಹಿಂದೆಯೇ ಹೆಜ್ಜೆ ಹಾಕಬೇಕಾಯಿತು. ಕಾರಿನ ಸಮೀಪ ವೀಲ್ ಚೇರ್ ನಿಲ್ಲಿಸಿ ಪ್ರಕಾಶ್ ಅಮ್ಮನನ್ನು ಕಾರಿನ ಹಿಂದಿನ ಸೀಟಿನ ಮೇಲೆ ಆರಾಮವಾಗಿ ಕೂರಿಸಿದ. ಅನಿವಾರ್ಯವಾಗಿ ಶುಭ ಪ್ರಕಾಶನ ಪಕ್ಕದಲ್ಲಿಯೇ ಕುಳಿತುಕೊಳ್ಬೇಕಾಯಿತು.
ದಾರಿಯನ್ನು ನೀವೇ ತೋರಿಸಬೇಕಾಗುತ್ತದೆ. ಹೌದು, ನೇರವಾಗಿ ನಡೆಯಿರಿ. ಆಕೆ ತನ್ನ ಮಾತುಕತೆಯನ್ನು ಮುಂದುವರಿಸುವ ಮೂಡ್ನಲ್ಲಿ ಇರಲಿಲ್ಲ. ಪ್ರಕಾಶ್ ಮೌನವಾಗಿಯೇ ಗಾಡಿ ನಡೆಸುತ್ತಲಿದ್ದ. ಅಮ್ಮ ಸೀಟಿನಲ್ಲಿ ಕುಳಿತು ನಿದ್ರೆಗೆ ಜಾರಿ ಬಿಟ್ಟಿದ್ರು. ಶುಭಾಳಿಗೆ ಆಕಸ್ಮಿಕವಾಗಿ ಯಾರೋ ಗಾಢ ಮೌನದಲ್ಲಿ ಸರೋವರದ ತಟದಲ್ಲಿ ಏಕಾಂಗಿಯಾಗಿ ನಿಂತ ಮರಕ್ಕೆ ಕಲ್ಲು ಹೊಡೆದಂತೆ, ಪಕ್ಷಿಗಳೆಲ್ಲ ಪಟಪಟನೆ ಹಾರಿ ಹೋದಂತೆ ಭಾಸವಾಯಿತು. ಮನೆಗೆ ಬರ್ತಾ ಇದ್ದಂತೆ ಶುಭ ಗಡಿಬಿಡಿಯಿಂದಲೇ ಇಳಿದು ಬೀಗ ತೆಗೆದ್ಲು. ಅಲ್ಲಿಂದಲೇ ಪ್ರಕಾಶ್ಗೆ ಧನ್ಯವಾದ ಹೇಳಿ ವಿದಾಯ ಮಾಡಬೇಕೆಂದು ಆಕೆ ಯೋಚಿಸಿದ್ಲು. ಆದರೆ ಅವನು ಅಮ್ಮನನ್ನು ತನ್ನ ಕೈಗಳಲ್ಲಿ ಎತ್ತಿಕೊಂಡು ಹಿಂದೆಯೇ ನಿಂತಿರುವುದನ್ನು ಆಕೆ ಗಮನಿಸಿದ್ಲು. ಅಮ್ಮ ಅವನಿಗೆ ಒಳಗೆ ಬೆಡ್ರೂಮ್ನಲ್ಲಿ ಕರೆದುಕೊಂಡು ಹೋಗಿ ಮಲಗಿಸು ಎಂದು ಹೇಳ್ತಾ ಇದ್ರು. ಬಹುಶಃ ಅಮ್ಮನಿಗೆ ಡಾಕ್ಟರ್ ಕೊಟ್ಟ ಔಷಧಿ ನಿದ್ರೆ ತರಿಸ್ತಾ ಇತ್ತೋ ಏನೋ. ಶುಭಾಳಿಗೆ ಏನ್ ಮಾಡಬೇಕೋ ಗೊತ್ತಾಗ್ತಾ ಇರಲಿಲ್ಲ. ಚಹಾ ಕುಡಿತೀರಾ ಎಂದು ಆಕೆ ಅವನಿಗೆ ಕೇಳಲೇಬೇಕಾಯಿತು. ನೀನು ಇಷ್ಟಪಟ್ಟರೆ ಎಂದು ಪ್ರಕಾಶ್ ನಗುತ್ತಲೇ ಹೇಳಿದ. ಪ್ರಕಾಶನ ಮುಗುಳ್ನಗೆ ಬೆರೆತ ಮಾತು ಆಕೆಗೆ ಸಿಡಿಮಿಡಿಗೊಳ್ಳುವಂತೆ ಮಾಡಿತು. ಅವಳು ಸುಮ್ಮನೆ ಒಳಗೆ ಹೋಗಿ ಒಂದೆರಡು ನಿಮಿಷದಲ್ಲಿಯೇ ಟ್ರೇನಲ್ಲಿ ಟೀ ಕಪ್ ಮತ್ತು ಬಿಸ್ಕಿಟ್ ಇಟ್ಕೊಂಡು ಬಂದ್ಲು. ಅಮ್ಮ ಕೂಡ ತಮ್ಮ ನೋವನ್ನು ಮರೆತು ಮಾತುಕತೆಯಲ್ಲಿ ಮಗ್ನರಾಗಿದ್ರು. ಪ್ರಕಾಶ್ ಸಾಕಷ್ಟು ಹೊತ್ತು ಅಮ್ಮನ ಬಳಿಯೇ ಕೂತಿದ್ದ. ಬಳಿಕ ಅಮ್ಮ ಹೇಳಿದ್ರು, ಪ್ರಕಾಶ್ ಊಟ ಮಾಡಿಕೊಂಡೇ ಹೋಗಪ್ಪ. ಶುಭ ಏನೋ ಯೋಚಿಸುವ ಮುಂಚೆಯೇ ಪ್ರಕಾಶ್ ಎದ್ದು ನಿಂತು ಹೇಳಿದ, ಬೇಡ ಅಮ್ಮ, ಇಂದು ಬೇಡ. ನಾನು ನಿಮ್ಮನ್ನು ಆಗಾಗ ಭೇಟಿಯಾಗಲು ಬರ್ತಾ ಇರ್ತೀನಿ. ನೀವು ಯಾವಾಗ ಗುಣವಾಗ್ತೀರೋ ಆಗಲೇ ನಾನು ನಿಮ್ಮ ಕೈಯಾರೆ ತಯಾರಿಸಿದ ಊಟ ಮಾಡ್ತೀನಿ. ಯಾಕಂದ್ರೆ ಎಂದು ಹೇಳುತ್ತಾ ಅವನು ನಿಂತು ಬಿಟ್ಟ. ಆದರೆ ಯಾವ ದೃಷ್ಟಿಯಿಂದ ಅವನು ಶುಭಾಳತ್ತ ನೋಡಿದ್ನೋ ಅದರಿಂದ ಅವಳು ನೇಪಥ್ಯಕ್ಕೆ ಜಾರಿದ್ಲು. ಯಾರಿಗೆ ತಿನ್ನಿಸುವ ಇಚ್ಛೆ ಇದೆಯೋ ಅವರೇ ತಿನ್ನಿಸಲಿ ಎಂದು ಹೇಳಲಿಲ್ಲ. ಒಳ್ಳೆಯದಾಯಿತು. ತಾನು ಮನೆಗೆ ಬಂದಾಗ ಶುಭ ತನ್ನ ಬಳಿಯೇ ಇರಬೇಕೆಂದು ಅವನು ಬಯಸುತ್ತಿದ್ದ. ಅವನಿಗೆ ಬಾಲ್ಯದಿಂದಲೇ ಒಳ್ಳೆಯ ತಿಂಡಿ ತಿನಿಸು ತಿನ್ನಬೇಕೆಂಬ ಅಪೇಕ್ಷೆ ಇತ್ತು. ಆದರೆ ಶುಭಾಳಿಗೆ ಮಾತ್ರ ಅಡುಗೆ ಮನೆಗೆ ಇಣುಕುವುದೆಂದರೆ ಕಷ್ಟದ ಕೆಲಸವೇ ಆಗಿತ್ತು. ಹೀಗಾಗಿ ಅವನು ಯಾವಾಗಲೂ ಅಡುಗೆಯ ಶೋಧದಲ್ಲಿರ್ತಾ ಇದ್ದ. ಅಮ್ಮ ಕೂಡ ಹೇಳ್ತಾ ಇದ್ರು, ಶುಭ ಅಡುಗೆಯವಳ ಕೈ ಅಡುಗೆ ಗಂಡನನ್ನು ಪರಾಕಿಯನನ್ನಾಗಿಸುತ್ತದೆ. ಏನಮ್ಮ ನೀವು ಕೂಡ ಹಳೆಯ ಕಾಲದವರ ಹಾಗೆ ಮಾತನಾಡ್ತಾ ಇದ್ದೀರಲ್ಲ, ನನಗೆ ಉದ್ಯೋಗ ಮಾಡಬೇಕೆಂಬ ಆಸೆ. ಅಡುಗೆಯವಳಿಗೆ ಎಷ್ಟು ತಾನೇ ಖರ್ಚಾಗುತ್ತೆ, ಎರಡು ಮೂರು ಸಾವಿರ ಅಷ್ಟೇ ಅಲ್ವಾ, ನನಗೆ ದೊರಕುವ ಸಂಬಳದಲ್ಲಿ ಕಡಿಮೆನೆ. ಅಮ್ಮ ಆ ಮಾತಿಗೆ ಸುಮ್ಮನಾಗ್ತಾ ಇದ್ರು. ಕೆಲವು ದಿನಗಳ ಬಳಿಕ ಅವರು ತಮ್ಮ ಮನೆಗೆ ವಾಪಸ್ಸಾಗ್ತಾ ಇದ್ರು. ಇಬ್ಬರ ಜಗಳಕ್ಕೂ ಒಮ್ಮೊಮ್ಮೆ ಇದೇ ಕಾರಣವಾಗ್ತಾ ಇತ್ತು. ಆ ದಿನಗಳ ನೆನಪುಗಳು ಅವಳ ಮನಸ್ಸಿನಲ್ಲಿ ಕಹಿ ಬೆರೆಸಿಬಿಟ್ಟಿತ್ತು. ಪ್ರಕಾಶ್ ಹೋದ ಬಳಿಕ ಆಕೆಯ ಮನಸ್ಸಿನಲ್ಲಿ ಅದೇ ವಿಷಯ ಸುತ್ತುತ್ತಿತ್ತು. ಅವಳು ಅಸಮಾಧಾನಗೊಂಡಾಗೆಲ್ಲ ತನ್ನೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಅವಳನ್ನು ಸಮಾಧಾನಪಡಿಸಲು ನಿಂತು ಬಿಡ್ತಾ ಇದ್ದ.
ಹೀಗಾಗಿ ಎಷ್ಟೋ ಸಲ ಅವನು ಕೆಲಸಕ್ಕೂ ಹೋಗಲಾಗುತ್ತಿರಲಿಲ್ಲ. ಅವಳೊಂದಿಗೆ ಜಗಳವಾಡಿದ ಬಳಿಕ ಅವನು ಅವಳನ್ನು ಹೊರಗೆ ಊಟಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದ, ಶಾಪಿಂಗ್ ಮಾಡಿಸ್ತಾ ಇದ್ದ. ಅಲ್ಲಿಂದ ಬಂದ ಬಳಿಕ ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿಕೊಂಡು ಬೆಡ್ರೂಮ್ಗೆ ಕರೆದೊಯ್ಯುತ್ತಿದ್ದ. ಅಮ್ಮ ಮಾತ್ರೆ ತೆಗೆದುಕೊಂಡು ಮಲಗ್ಬಿಟ್ರು. ಮಲಗುವ ಮುಂಚೆ ಹೇಳಿದ್ರು, ಇಂದು ಪ್ರಕಾಶನ ಭೇಟಿಯಾದದ್ದು ಒಳ್ಳೆಯದಾಯಿತು. ಅವನು ಮುಂಚೆ ಹೇಗಿದ್ನೋ ಈಗಲೂ ಹಾಗೇ ಇದ್ದಾನೆ. ಅದೇ ನಗುಮುಖ, ತುಂಟತನದ ಸ್ವಭಾವ. ಅಮ್ಮನನ್ನು ಈಗಲೇ ತರಾಟೆಗೆ ತೆಗೆದುಕೊಳ್ಬೇಕು. ಈ ಮನುಷ್ಯ ನಿನ್ನ ಮಗಳಿಗೆ ವಿಚ್ಛೇದನ ಕೊಟ್ಟಿದ್ದಾನೆ. ನಾವು ಇಷ್ಟೊಂದು ಕಷ್ಟ ಅನುಭವಿಸ್ತಾ ಇದ್ದೇವೆ. ಆದರೆ ಆ ವ್ಯಕ್ತಿ ನೋಡಿದರೆ ಮತ್ತೊಂದು ಮದುವೆಯಾಗಿ ನೆಮ್ಮದಿಯಲ್ಲಿದ್ದಾನೆ. ನೀವು ಯಾವ ಲೋಕದಲ್ಲಿ ವಿಹರಿಸುತ್ತಿದ್ದೀರಾ ಎಂದು ಕೇಳಬೇಕು ಎನಿಸಿತು. ಆಕೆ ಅಮ್ಮನ ಕಡೆ ನೋಡುತ್ತಾ ಈವರೆಗೆ ಆಗಿರುವುದನ್ನೆಲ್ಲ ಮರೆಯಲು ನಿರ್ಧರಿಸಿದ್ಲು. ಆದರೆ ಇಂದು ಮನಸ್ಸು ಎಷ್ಟೊಂದು ಕೆಟ್ಟು ಹೋಗಿತ್ತೆಂದರೆ ಏನು ಮಾತನಾಡಲು ಮನಸ್ಸಾಗಲಿಲ್ಲ. ತಲೆ ಬೇರೆ ಜೋರಾಗಿ ನೋಯುತ್ತಲಿತ್ತು. ಮತ್ತೊಂದು ಸಲ ಚಹಾ ಮಾಡಿಕೊಂಡು ಬಾಲ್ಕನಿಗೆ ಬಂದ್ಲು. ಆದರೆ ಚಹಾ ಕೂಡ ತಣ್ಣಗಾಗಿತ್ತು. ಮನಸ್ಸು ನೆನಪುಗಳ ಜಾಲದಲ್ಲಿ ಸಿಲುಕುತ್ತಾ ಹೊರಟಿತ್ತು. ಪ್ರಕಾಶನೊಂದಿಗೆ ಮದುವೆಯಾದ ಎರಡು ವರ್ಷಗಳ ಬಳಿಕವೇ ಆಕೆಗೆ ವಿಚ್ಛೇದನ ಪಡೆಯಬೇಕಾದ ಪರಿಸ್ಥಿತಿ ಬಂದಿತ್ತು. ಹಾಗೆ ನೋಡಿದರೆ ಅವರ ಜಗಳಕ್ಕೆ ಯಾವುದೇ ವಿಶೇಷ ಕಾರಣಗಳು ಇರ್ತಾ ಇರಲಿಲ್ಲ. ಆದರೆ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಚರ್ಚೆಯಾದರೂ ಇಬ್ಬರು ಜಗಳಕ್ಕೆ ಇಳಿದು ಬಿಡ್ತಾ ಇದ್ರು. ಅದಕ್ಕೆ ಮತ್ತೊಂದು ಕಾರಣವೆಂದರೆ ಆಕೆ ಆಗ ಅಡುಗೆ ಮಾಡುವುದರಲ್ಲಿ, ಮನೆ ಸಂಭಾಳಿಸುವುದರಲ್ಲಿ ಸ್ವಲ್ಪ ಅಪರಿಪಕ್ವವೇ ಆಗಿದ್ಲು. ಆರಂಭದ ಹನಿಮೂನ್ನ ಒಂದೆರಡು ತಿಂಗಳುಗಳು ಅವಳಿಗೆ ಬಹಳ ಖುಷಿ ಕೊಟ್ಟಿದ್ದ. ಯಾಕಂದರೆ ಆಗ ಹೊರಗೆ ಸುತ್ತಾಡಲು ಹೋದಾಗೆಲ್ಲ ಹೋಟೆಲ್ನಲ್ಲಿ ಊಟ ಮಾಡಿಕೊಂಡು ಬರ್ತಾ ಇದ್ರು. ಆದರೆ ಪ್ರಕಾಶ್ ಜೊತೆಗೆ ಅವನ ಫ್ಲ್ಯಾಟ್ಗೆ ಬಂದ ಬಳಿಕವೇ ಅವಳಿಗೆ ಕಷ್ಟಗಳೆಲ್ಲ ಒಮ್ಮೆಲೆ ಮುತ್ತಿಕೊಂಡಂತೆ ಅನಿಸಿದ್ದವು. ಮನೆಯ ಎಷ್ಟೊಂದು ಕೆಲಸಗಳು, ಮನೆ ಕೆಲಸದವಳು ಬರ್ತಾಳೆ, ಆದರೆ ಆಕೆ ಬೇರೆ ಮನೆಯಲ್ಲೂ ಕೆಲಸ ಮಾಡಿ ಬರ್ತಾ ಇದ್ದಿದ್ದರಿಂದ ಪಾತ್ರೆ ಹಾಗೂ ಮನೆಯ ಸ್ವಚ್ಛತೆಯನ್ನು ಮಾತ್ರ ಮಾಡಿ ಹೋಗ್ತಾ ಇದ್ಲು. ಎಂದಾದ್ರೊಮ್ಮೆ ಮಾತ್ರ ಅಡುಗೆ ಕೆಲಸವನ್ನು ಮಾಡ್ತಾ ಇದ್ಲು. ಮುಂಜಾನೆ ಚಹಾ ತಿಂಡಿ, ನಂತರ ಮಧ್ಯಾಹ್ನದ ಊಟ, ಹೀಗೆ ಎಲ್ಲವನ್ನು ಮಾಡಿ ಮುಗಿಸುವ ಹೊತ್ತಿಗೆ ಆಕೆಗೆ ಅಳು ಬಂದು ಬಿಡ್ತಾ ಇತ್ತು. ಅಂದಹಾಗೆ ಪ್ರಕಾಶ್ಗೆ ಪ್ರತಿಯೊಂದು ಕೆಲಸದಲ್ಲಿ ಪರಿಪಕ್ವತೆ ಬೇಕಿತ್ತು. ಅಡುಗೆ ಸರಿಯಾಗಿಲ್ಲ, ಚಪಾತಿ ರೊಟ್ಟಿ ಸರಿಯಾಗಿ ಬೆಂದಿಲ್ಲ, ಪಲ್ಯಕ್ಕೆ ಉಪ್ಪು ಜಾಸ್ತಿ ಆಯಿತು, ಮನೆಯನ್ನು ಸರಿಯಾಗಿ ಗುಡಿಸಿಲ್ಲ ಎಂಬೆಲ್ಲ ಮಾತುಗಳು ಕೇಳಿ ಬರ್ತಾ ಇದ್ದವು. ಮನೆಯ ಅಷ್ಟೊಂದು ಕೆಲಸ ಕಾರ್ಯ ಮಾಡಿದ ಮೇಲೆ ಆಕೆಗೆ ಇಂತಹ ಮಾತುಗಳನ್ನು ಕೇಳಬೇಕಾಗಿ ಬರ್ತಾ ಇತ್ತು. ಹಾಸಿಗೆಗೆ ಹೋಗುತ್ತಿದ್ದಂತೆ ಆಕೆಗೆ ನಿದ್ರೆ ಒತ್ತರಿಸಿ ಬರ್ತಾ ಇತ್ತು. ಅವರ ಲೈಂಗಿಕ ಜೀವನ ಹೆಚ್ಚು ಕಡಿಮೆ ಮುಗಿಯುತ್ತಾ ಹೊರಟಿತ್ತು. ಅವರಿಬ್ಬರ ಮನಸ್ತಾಪಕ್ಕೆ ಇದೇ ಮುಖ್ಯ ಕಾರಣವಾಗ್ತಾ ಇತ್ತು. ಪ್ರಕಾಶನ ಕೋಪ ಭುಗಿಲೇಳುತ್ತಿತ್ತು. ಅವಳು ಬಹಳ ಹಠ ಮಾಡಿ ಒಂದು ಆಫೀಸ್ನಲ್ಲಿ ಕೆಲಸಕ್ಕೆ ಸೇರಿತ್ತು. ಈ ಕಾರಣದಿಂದಾಗಿ ಜಗಳ ಮತ್ತಷ್ಟು ಹೆಚ್ಚಾಯಿತು. ಕ್ರಮೇಣ ಅವರಿಬ್ಬರ ನಡುವೆ ಅಂತರ ಹೆಚ್ಚುತ್ತಾ ಹೋಯಿತು. ಪ್ರಕಾಶ್ ಹೋಟೆಲ್ನಲ್ಲಿ ತನ್ನ ಆಫೀಸ್ನ ಸ್ಟೆನೋ ಜೊತೆಗೆ ಕಾಲ ಕಳೀತಾ ಇರ್ತಾನೆ ಎಂಬ ಗಾಳಿ ಸುದ್ದಿಯು ಬರ್ತಾ ಇದ್ದವು. ಅವನು ಅವಳನ್ನು ತನ್ನೊಂದಿಗೆ ಟೂರ್ಗೆ ಕರೆದುಕೊಂಡು ಹೋಗಿದ್ದ ಎಂಬ ಗಾಳಿ ಸುದ್ದಿಯು ಬರ್ತಾ ಇದ್ದವು. ತಮ್ಮಿಬ್ಬರ ಜೋಡಿ ಹೇಳಿ ಮಾಡಿಸಿದಂತಹ ಜೋಡಿಯಲ್ಲ, ತಮ್ಮ ಮದುವೆ ಒಂದು ಮೋಸ ಎಂಬುದು ಅವಳಿಗೆ ಅನಿಸುತ್ತಲಿತ್ತು. ಬಳಿಕ ಆಕೆ ಉದ್ದೇಶಪೂರ್ವಕವಾಗಿ ತನ್ನನ್ನೇ ಅಮ್ಮನಿದ್ದ ಊರಿಗೆ ವರ್ಗಾಯಿಸಿಕೊಂಡ್ಳು.
ಯಾಕೆ? ಅಮ್ಮ ಆಶ್ಚರ್ಯದಿಂದ ಕೇಳಿದರು. ಇನ್ಮುಂದೆ ನನಗೆ ಪ್ರಕಾಶ್ ಜೊತೆಗೆ ಇರಲು ಆಗುವುದಿಲ್ಲ ಎಂದು ಹೇಳಿದಾಗ ಅಮ್ಮನಿಗೆ ಆಕಾಶದಿಂದ ಕೆಳಗೆ ಬಿದ್ದ ಅನುಭವವಾಗಿತ್ತು. ನಿನಗೇನು ಹುಚ್ಚುಗಿಚ್ಚು ಹಿಡಿದಿದೆಯಾ? ಮದುವೆ ಎಂದರೆ ಅದೇನು ಗೊಂಬೆ ಆಟವು? ಹೀಗೆ ಒಮ್ಮಿಂದೊಮ್ಮೆ ಬಿಟ್ಟು ಬಿಡೋಕೆ? ಅದು ಗೊಂಬೆ ಆಟವೋ ಅಲ್ವೋ ನನಗೆ ಗೊತ್ತಿಲ್ಲ. ಆದರೆ ಇಂತಹ ಉಸಿರುಗಟ್ಟಿಸುವ ವಾತಾವರಣದಲ್ಲಿ ಇರಲು ನನಗೆ ಖಂಡಿತ ಆಗುವುದಿಲ್ಲ. ನನಗೂ ಖುಷಿಯ ವಾತಾವರಣ ಬೇಕು. ಅಮ್ಮ ಬಹಳ ಕೆದಕಿ ಕೇಳಿದಾಗ ಅವಳು ಎಲ್ಲವನ್ನೂ ಬಿಡಿಸಿ ಹೇಳಿದ್ಲು. ಅಮ್ಮ ಆಕೆಗೆ ಸಾಕಷ್ಟು ತಿಳಿಸಿ ಹೇಳಿದರು. ಮಗಳೇ, ಇವೆಲ್ಲ ಸಾಮಾನ್ಯ ಸಂಗತಿಗಳು. ನೀವಿಬ್ಬರು ಜೊತೆ ಜೊತೆಗೆ ಇದ್ದರೆ ಕ್ರಮೇಣ ಪರಸ್ಪರರನ್ನು ಅರಿತುಕೊಳ್ಳಲು ಸಾಧ್ಯವಾಗುತ್ತದೆ. ಒಂದು ಮಗುವಾಗಲಿ ಎಂದು ನಾನು ಬಯಸುತ್ತೇನೆ. ಆಗ ಅವಳು ಸ್ವಲ್ಪ ಸಿಡುಕಿನಿಂದಲೇ ಹೇಳಿದ್ಲು, ಅಮ್ಮ, ನಾನು ಹೇಳುವುದು ನಿಮ್ಗ್ಯಾಕೆ ಅರ್ಥ ಆಗ್ತಾ ಇಲ್ಲ? ಇವೆಲ್ಲ ವಿಶೇಷ ವಿಷಯಗಳೇ. ನಾನು ಮಗುವಿಗೆ ಜನ್ಮ ನೀಡಬೇಕು, ಅದನ್ನು ಪಾಲಿಸಬೇಕು ಎಂದು ನೀವು ಹೇಳ್ತೀರಿ. ನನಗೆ ಈಗಿರುವ ಕಷ್ಟಗಳೇನು ಕಡಿಮೆಯೇ? ನೋಡು ಶೋಭಾ, ಆತುರದಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳಲು ಹೋಗಬೇಡ. ಬಹುಶಃ ಅವರು ಪ್ರಕಾಶ್ಗೆ ಹಲವು ಸಲ ಫೋನ್ ಮಾಡಿದರು. ಹಾಗೆಂದೇ ಅವರು ಒಂದು ದಿನ ಹೇಳಿದರು, ಶುಭ ಒಂದೇ ಒಂದು ಸಲ ಫೋನ್ ಮಾಡಿದರೆ ನಾನು ಅವಳನ್ನು ಕರೆದುಕೊಂಡು ಹೋಗಲು ಬರ್ತೀನಿ ಎಂದು ಪ್ರಕಾಶ್ ಹೇಳ್ತಾ ಇದ್ದ. ಯಾಕೆ? ಆಕೆ ಮತ್ತೆ ಸಿಡುಕಿದ್ಲು. ಇಲ್ಲೂ ಅದೇ ಹಠ. ನಾನ್ಯಾಕೆ ಫೋನ್ ಮಾಡಬೇಕು? ಅವನು ಬಂದು ಕ್ಷಮೆ ಕೇಳಿದರೆ ಮಾತ್ರ ನಾನು ಹೋಗಲು ಸಿದ್ಧ. ಮಗಳೇ, ಇಷ್ಟೊಂದು ಹಠ ಒಳ್ಳೆಯದಲ್ಲ. ಈ ಮಧ್ಯೆ ಪ್ರಕಾಶ್ ತನ್ನ ಹಳೆಯ ಸಹಪಾಠಿಯ ಜೊತೆ ಎರಡನೇ ಮದುವೆ ಮಾಡ್ಕೊಳ್ತಾ ಇದ್ದಾನೆ ಎಂದು ಗಾಳಿ ಸುದ್ದಿ ಬೇರೆ ಬಂದಿತು. ಈಗ ಉಳಿದಿರುವುದು ವಿಚ್ಛೇದನದ ಕಾಗದ ಪತ್ರಗಳ ನಿರೀಕ್ಷೆ ಮಾಡೋದು ಮಾತ್ರ. ಅಮ್ಮ, ಈಗ ನೋಡು, ಪ್ರಕಾಶ್ ಎರಡನೇ ಮದುವೆಗೆ ತಯಾರಾಗಿದ್ದಾನೆ. ಅಂಥದ್ರಲ್ಲಿ ನೀವು ನನ್ನನ್ನು ಅಲ್ಲಿಗೆ ಕಳಿಸೋಕೆ ಹೊರಟಿದ್ದೀರಿ ಎಂದು ಹೇಳಿ ಸಾಕಷ್ಟು ಜಗಳವಾಡಿದ್ಲು. ಶುಭ ಬೆಂಗಳೂರಿನಲ್ಲಿ ಹೊಸ ಆಫೀಸ್ಗೆ ಸೇರ್ಪಡೆಗೊಂಡ ನಂತರ ಅಮ್ಮನನ್ನು ತನ್ನ ಜೊತೆಗೆ ಕರೆದುಕೊಂಡು ಬಂದಿದ್ಲು. ಒಳ್ಳೆಯದ್ದೋ ಕೆಟ್ಟದ್ದೋ ಅವಳು ಎಲ್ಲವನ್ನೂ ಸಹಿಸಿಕೊಂಡಿದ್ದಾಳೆ. ಆದರೆ ಪ್ರಕಾಶ್ ಇಲ್ಲಿ ಯಾಕೆ ಬಂದಿದ್ದಾನೆ? ಅವನಿಗೆ ಇಲ್ಲಿಗೆ ಬರಬೇಡ ಎಂದು ಅಮ್ಮನಿಗೆ ಸ್ಪಷ್ಟವಾಗಿ ಹೇಳಿಬಿಡಬೇಕು ಎಂದುಕೊಂಡು. ಆದರೆ ಈಗ ಅಮ್ಮನ ಆರೋಗ್ಯ ಹದಗೆಡುತ್ತಾ ಹೊರಟಿತ್ತು. ಅವರ ಹೃದಯ ಕೂಡ ಸಾಕಷ್ಟು ದುರ್ಬಲವಾಗಿದೆ ಎಂದು ವೈದ್ಯರು ಹೇಳಿದರು. ಅಂದೊಂದು ದಿನ ಆಕೆ ಆಫೀಸ್ನಿಂದ ಮನೆಗೆ ಬಂದಾಗ ಮಧ್ಯಾಹ್ನ ಪ್ರಕಾಶ್ ಬಂದು ಹೋದ ಬಗ್ಗೆ ಅಮ್ಮ ತಿಳಿಸಿದರು. ಅವನ ಆಫೀಸ್ ಇಲ್ಲಿಯೇ ಸಮೀಪದಲ್ಲಿದೆಯಂತೆ. ಡಾಕ್ಟರ್ ಜೊತೆಗೆ ಮಾತನಾಡಿ ನನ್ನ ಸಂಪೂರ್ಣ ಚೆಕಪ್ ಮಾಡಿಸ್ತೀನಿ ಎಂದು ಅವನು ಹೇಳ್ತಾ ಇದ್ದ. ಆಸ್ಪತ್ರೆಯಲ್ಲಿ ಅವನಿಗೆ ಸಾಕಷ್ಟು ಪರಿಚಯ ಇದೆಯಂತೆ. ಎರಡನೇ ಮದುವೆ ಮಾಡಿಕೊಂಡ್ರೂ ಕಷ್ಟ ತಪ್ಪಿಲ್ಲ. ಅವನೀಗ ಬೇರೆಯೇ ವಾಸಿಸ್ತಾ ಇದ್ದಾನೆ. ಅಮ್ಮ ಅವಳು ಮಧ್ಯದಲ್ಲಿಯೇ ತಡೆದು, ನಿಮ್ಮ ಸಂಪೂರ್ಣ ಜವಾಬ್ದಾರಿ ನನ್ನದು, ಪ್ರಕಾಶ್ನದಲ್ಲ. ನಾನು ನಿಮ್ಮ ಬಗ್ಗೆ ವೈದ್ಯರ ಬಳಿ ಮಾತನಾಡಿದ್ದೇನೆ. ಮುಂದಿನ ವಾರ ಎಲ್ಲ ಟೆಸ್ಟ್ಗಳನ್ನು ಮಾಡಿಸಲಿದ್ದೇನೆ. ಅದಕ್ಕಾಗಿ ನಾನು ರಜೆಗೆ ವ್ಯವಸ್ಥೆ ಕೂಡ ಮಾಡಿಕೊಂಡಿದ್ದೇನೆ. ಅಮ್ಮ ಆ ಮಾತಿಗೆ ಏನೂ ಮಾತನಾಡಲಿಲ್ಲ. ಈಚೆಗೆ ಅವರು ಹೆಚ್ಚಾಗಿ ಮೌನವಾಗಿ ಇರ್ತಾ ಇದ್ರು.
ಬಳಿಕ ಅವರನ್ನು ವೈದ್ಯರ ಬಳಿ ತೋರಿಸುವ ಪ್ರಸಂಗ ಬರಲಿಲ್ಲ. ಮಾರನೇ ದಿನದ ರಾತ್ರಿ ಮಲಗಿದವರು ಮತ್ತೆ ಮೇಲೆ ಏಳಲೇ ಇಲ್ಲ. ಬಹುಶಃ ಅವರಿಗೆ ನಿದ್ರೆಯಲ್ಲಿಯೇ ಹೃದಯಾಘಾತವಾಗಿತ್ತೋ ಏನೋ. ಶುಭಾಗೆ ಆಘಾತವಾಗಿತ್ತು. ಅಮ್ಮ ಇಷ್ಟು ಬೇಗ ತನ್ನನ್ನು ಬಿಟ್ಟು ಹೊರಟು ಹೋಗುತ್ತಾರೆಂದು ಆಕೆ ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ. ಪ್ರಕಾಶ್ಗೂ ಇದರ ಸುದ್ದಿ ದೊರಕಿತ್ತು. ಅಂದೊಂದು ದಿನ ಪ್ರಕಾಶ್ ಧೈರ್ಯ ಮಾಡಿ ಹೇಳಿಯೇ ಬಿಟ್ಟ, ಶುಭ, ಆಗಿದ್ದು ಆಗಿ ಹೋಯಿತು, ನಾವದನ್ನು ಬದಲಾಯಿಸಲಂತೂ ಸಾಧ್ಯವಿಲ್ಲ. ನಿನ್ನಿಂದ ವಿಚ್ಛೇದನ ಪಡೆದದ್ದು ನನ್ನ ಜೀವನದ ಮಹಾಮೂರ್ಖತನದ ಕೆಲಸ ಎಂದು ನನಗೆ ಗೊತ್ತಾಗಿದೆ. ಸ್ನೇಹಾಳೊಂದಿಗೆ ಆತುರಾತುರದಲ್ಲಿ ಮದುವೆ ಮಾಡಿಕೊಂಡಿದ್ದು ಕೂಡ ನನ್ನ ತಪ್ಪು ಎನ್ನುವುದು ನನ್ನ ಅರಿವಿಗೆ ಬಂದಿದೆ. ಅದರ ಪರಿಣಾಮವನ್ನು ನಾನೀಗ ಅನುಭವಿಸ್ತಾ ಇದ್ದೇನೆ. ಈಗ ನಾವಿಬ್ರು ಬೇರೆ ಬೇರೆವೇ ಇದ್ದೇವೆ. ಆಕೆಗೆ ಹಲವರೊಂದಿಗೆ ಸಂಬಂಧ ಇದೆ. ಆದರೆ ಆಕೆ ನನ್ನೊಂದಿಗೆ ಮದುವೆ ಮಾಡಿಕೊಳ್ಳಲು ಯಾಕೆ ಒಪ್ಪಿದ್ಲೋ ಏನೋ. ವಾಸ್ತವ ಸಂಗಾತಿಯನ್ನು ನಾನು ಯಾರಿಗೂ ತಿಳಿಸಿರಲಿಲ್ಲ. ಪ್ರಕಾಶ್ ಅವಳ ಕೈಯನ್ನು ತನ್ನ ಕೈಯಲ್ಲಿಟ್ಟುಕೊಂಡು ಕೇಳಿದ. ಶುಭಾಳ ಮುಖ ಈಗಲೂ ಭಾವರಹಿತವಾಗಿಯೇ ಇತ್ತು. ನಾವಿಬ್ಬರೂ ಪುನಃ ಹೊಸ ಜೀವನ ಆರಂಭಿಸಬೇಕೆಂಬುದೇ ನನ್ನ ಯೋಚನೆ. ಏನೇನು ನಡೆಯಿತು ಅದನ್ನೆಲ್ಲ ಮರೆತು ನಾನು ನಿನ್ನನ್ನು ನನ್ನ ಹೃದಯದಲ್ಲಿ ಸ್ಥಾಪಿಸಿಕೊಳ್ಳಲು ಸಿದ್ಧನಿದ್ದೇನೆ. ಪ್ರಕಾಶ್ ಎಂದಷ್ಟೇ ಉಚ್ಚರಿಸಿ ಅವಳ ಧ್ವನಿ ನಿಂತಂತೆ ಆಯಿತು. ಅವಳು ಮುಂದೆ ಸಾಗಿ ಪ್ರಕಾಶನ ಎರಡೂ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡ್ಳು. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.